ಹಾಯ್, ಹೆಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲ? Welcome back to KiddieMayanshi channel. ಇವತ್ತು ನಾನು ಈ ವಿಡಿಯೋದಲ್ಲಿ ಬಾಳೆ ಹೂವಿನ ಪಲ್ಯವನ್ನು ಹೇಗೆ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೇನೆ. ಬಾಳೆ ಹೂವಿನ ಆಹಾರವನ್ನು ಸೇವಿಸುವುದು ತುಂಬಾ ಒಳ್ಳೆಯದು. ಇದರಲ್ಲಿ ತುಂಬ ಒಳ್ಳೆಯ ಔಷಧೀಯ ಅಂಶಗಳಿವೆ, ಫೈಬರ್ ಇದೆ. ಸೊ ಬೊಜ್ಜು ಕರಗಿಸುತ್ತೆ. ಸೊ ಹಾಗಾಗಿ ಹಾರ್ಟಿಗೆ ಸಂಬಂಧಿಸಿದ ಕಾಯಿಲೆ ಏನಿದ್ರೆ ಅದನ್ನು ದೂರ ಮಾಡುತ್ತೆ. ಹಾಗೆಯೇ ಎಥೆನಾಲ್ ಇರೋದ್ರಿಂದ ಕ್ಯಾನ್ಸರ್ನಂಥ ಕಾಯಿಲೆಯಿಂದ ಕೂಡ ರಕ್ಷಿಸುತ್ತೆ. ಮೂತ್ರಕೋಶದ ಸಮಸ್ಯೆ, ಕಿಡ್ನಿ ಸ್ಟೋನಿಗೆ ಒಳ್ಳೆಯ ಆಹಾರ. ಇದೊಂದು ಆಯುರ್ವೇದಿಕ ಔಷಧಿ ಕೂಡ ಹೌದು. ಇದರ ಕಷಾಯ ಹಳ್ಳಿಗಳಲ್ಲಿ ಮಾಡಿಕೊಡ್ತಾರೆ. ಹಾಗೆಯೇ ನಮ್ಮ ದೇಹದಲ್ಲಿ ಕರಗದ ವಸ್ತು ಅಂದರೆ ಕರಗದೇ ಇರುವಂತಹ ಯಾವುದಾದ್ರೂ ಪದಾರ್ಥ ಹೊಟ್ಟೆಯಲ್ಲಿ ಸೇರಿಕೊಂಡಿದ್ರೆ ಅದನ್ನು ದೇಹದಿಂದ ಹೊರಗಾಗುತ್ತೆ. ಫಾರ್ ಎಕ್ಸಾಂಪಲ್, ಕೂದಲು ಹೊಟ್ಟೆಯಲ್ಲಿ ಸೇರಿಕೊಂಡಿದ್ರೆ ಅದನ್ನು ಹೊರಗಾಗುತ್ತೆ ನಮ್ಮ ದೇಹದಿಂದ. ಹಾಗೆಯೇ ಇದು ಹೆಣ್ಮಕ್ಕಳಲ್ಲಿ ಪೀರಿಯಡ್ಸ್ ಟೈಮಲ್ಲಿ ಬ್ಲೀಡಿಂಗ್ ಜಾಸ್ತಿ ಆಗ್ತಾ ಇದ್ದರೆ ಇದರ ಸೇವನೆಯಿಂದ ಪ್ರೊಜೆಸ್ಟಿರಾನ್ ನಮ್ಮ ದೇಹದಲ್ಲಿ ಜಾಸ್ತಿ ಆಗಿ ಅಧಿಕ ಬ್ಲೀಡಿಂಗ್ ಆಗೋದನ್ನು ಕೂಡ ತಡೆಯುತ್ತೆ. ಸೊ ಹಾಗಾಗಿ ಎಲ್ಲಾದರೂ ಬಾಳೆ ಹೂವು ಸಿಕ್ಕಿದ್ರೆ ಮನೆಗೆ ತಂದು ಪಲ್ಯ ಮಾಡ್ಕೊಳ್ಳಿ. ಓಕೆ, ಹಾಗಿದ್ರೆ ಬಾಳೆ ಹೂವಿನ ಪಲ್ಯವನ್ನು ಹೇಗೆ ಮಾಡೋದು ನೋಡೋಣ ಬನ್ನಿ. ಇಲ್ಲಿ ನಾನು 3 ಬಾಳೆ ಹೂವನ್ನು ತಗೊಂಡಿದ್ದೇನೆ. ಅದರ ಸಿಪ್ಪೆ ತೆಗೆದು ಸಣ್ಣದಾಗಿ ಕತ್ತರಿಸ್ತಾ ಇದ್ದೇನೆ. ನೀವು ನೋಡ್ತಿರ್ಬಹುದು, ನಾನಿಲ್ಲಿ ಕತ್ತಿಯಿಂದ ಸಣ್ಣದಾಗಿ ಕೊಚ್ಚಿ ಕಟ್ ಮಾಡ್ತಾ ಇದ್ದೇನೆ. ನೀವು ಚಾಕುಯಿಂದಲೂ ಸಣ್ಣದಾಗಿ ಕತ್ತರಿಸ್ಕೋಬಹುದು. ಆದಷ್ಟು ಸಣ್ಣದಾಗಿ ಕತ್ತರಿಸ್ಕೊಂಡ್ರೆ ಒಳ್ಳೆಯದು. ಬಾಳೆ ಹೂವನ್ನು ಈ ಥರ ತುದಿಯಿಂದ ಸಣ್ಣಗೆ ಕೊಚ್ಚಿ ಕೊಚ್ಚಿ, ಕತ್ತಿಯಿಂದ ಕೊಚ್ಚಿ ಕೊಚ್ಚಿ ಕಟ್ ಮಾಡ್ಕೋಬೇಕು. ಓಕೆ, ಇವಾಗ ಬಾಳೆ ಹೂವನ್ನು ಕಟ್ ಮಾಡ್ಕೊಂಡ್ವಿ. ಸೊ ಇವಾಗ ಏನು ಮಾಡಬೇಕಂದ್ರೆ ಅದರಲ್ಲಿ ಬಾಳೆ ಹೂವಿನಲ್ಲಿ ಆ್ಯಕ್ಚುಲಿ ಕಣೀರಿನ ಅಂಶ ಇದೆ. ಸೊ ಅದಕ್ಕೋಸ್ಕರ ನಾವು ಅದನ್ನು ಸ್ವಲ್ಪ ಬಿಸಿ ನೀರಲ್ಲಿ ಹಾಕಿಡಬೇಕು. ಒಂದು 5ರಿಂದ 10 ನಿಮಿಷ ಬಿಸಿ ನೀರಲ್ಲಿ ಇಡಬೇಕು. ಅದಕ್ಕೆ ನಾನು ಏನು ಮಾಡಿದ್ದೇನೆ ಅಂದರೆ ಒಂದು ಪಾತ್ರೆ ತೊಗೊಂಡು ಅದರಲ್ಲಿ ಸ್ವಲ್ಪ ನೀರು ಹಾಕಿ ಬಿಸಿ ಮಾಡ್ತಾ ಇದ್ದೀನಿ. ಉಗುರು ಬಿಸಿ ಆದರೆ ಸಾಕು. ಇವಾಗ ನೀರು ಬಿಸಿ ಆಗಿದೆ. ಸೊ ಕತ್ತರಿಸಿಟ್ಟಂತಹ ಬಾಳೆ ಹೂವಿನ ಹೋಳು ಇದೆಯಲ್ವಾ, ಅದನ್ನು ಹಾಕ್ತಾ ಇದ್ದೀನಿ. ಅದ್ರ ಜೊತೆಗೆ ಹಾಫ್ ಟೇಬಲ್ ಸ್ಪೂನಷ್ಟು ಅರಶಿನ ಕೂಡ ಹಾಕ್ತಾ ಇದ್ದೀನಿ. ಓಕೆ, ಇವಾಗ ಮಸಾಲಕ್ಕೆ ರೆಡಿ ಮಾಡ್ಕೋಬೇಕು. ಸೊ ಗ್ಯಾಸ್ ಸ್ಟವ್ ಆನ್ ಮಾಡಿ ಒಂದು ಬಾಣಲೆ ಇಟ್ಟು ಅದಕ್ಕೊಂದು 6ರಿಂದ 8 ರೆಡ್ ಚಿಲ್ಲಿ, 1 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಬೀಜ, ಹಾಗೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕಿ ಒಂದು 2 ಮಿನಿಟ್ಸ್ ಫ್ರೈ ಮಾಡ್ಕೋತಾ ಇದ್ದೀನಿ. ಗ್ಯಾಸ್ ಆಫ್ ಮಾಡಿಬಿಟ್ಟು ಒಂದು 5 ಮಿನಿಟ್ಸ್ ತಣ್ಣಗಾಗಲಿಕ್ಕೆ ಬಿಡ್ತಾ ಇದ್ದೇನೆ. ನಂತರ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಅದರ ಜೊತೆಗೆ ಒಂದು ಸಣ್ಣ ಗಾತ್ರದ ಹುಣಸೆ ಹುಳಿ ಹಾಗೂ 2 ಸಣ್ಣ ಗಾತ್ರದ ಬೆಳ್ಳುಳ್ಳಿನ ಕೂಡ ಸೇರಿಸ್ತಾ ಇದ್ದೇನೆ. ಹೀಗೆ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಒಮ್ಮೆ ತರಿತರಿಯಾಗಿ ಗ್ರೈಂಡ್ ಮಾಡ್ಕೋತಾ ಇದ್ದೇನೆ. ಇದಕ್ಕೆ ನಾನು ನೀರೇನು ಹಾಕ್ತಾ ಇಲ್ಲ ಫಸ್ಟಿಗೆ, ಹಾಗೇನೆ ತರಿತರಿಯಾಗಿ ರುಬ್ಕೊಳ್ತಾ ಇದ್ದೇನೆ. ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಸಣ್ಣಗೆ ಪೇಸ್ಟ್ ಮಾಡ್ಕೋತಾ ಇದ್ದೇನೆ.
ಮಸಾಲ ನೋಡಿ ಇಷ್ಟು ಸಣ್ಣಗಾಗಬೇಕು. ಸೊ ಸ್ವಲ್ಪ ಫೈನ್ ಪೇಸ್ಟ್ ಮಾಡಬೇಕಾಗತ್ತೆ. ಆಮೇಲೆ ನಾವು ತುರಿದಿಟ್ಟುಕೊಂಡಿರುವಂತಹ, ನಾನಿಲ್ಲಿ 1 ಕಪ್ ಆಗುವಷ್ಟು ತೆಂಗಿನ ತುರಿಯನ್ನು ಹಾಕ್ತಾ ಇದ್ದೇನೆ. ಹಾಕಿ ಇದನ್ನು ತರಿ ತರಿಯಾಗಿ ರುಬ್ಕೊಳ್ತಾ ಇದ್ದೇನೆ, ಸಣ್ಣಗೆ ರುಬ್ಕೊಳ್ತಾ ಇಲ್ಲ. ಇವಾಗ ಈ ತೆಂಗಿನ ತುರಿಯನ್ನು ತರಿ ತರಿಯಾಗಿ ರುಬ್ಕೊಳ್ತಾ ಇದ್ದೇನೆ. ಓಕೆ, ಇವಾಗ ನೋಡ್ತಿರಬಹುದು ಮಸಾಲೆ ಎಷ್ಟು ಪೇಸ್ಟ್ ಆಗಿದೆ ಅಂತ. ಸೊ ಅಷ್ಟೇ ಪೇಸ್ಟ್ ಮಾಡ್ಕೊಳ್ಳಿ, ತುಂಬ ಸಣ್ಣಗೆ ತೆಂಗಿನ ತುರಿಯನ್ನು ಪೇಸ್ಟ್ ಮಾಡ್ಕೊಳ್ಳೋದು ಬೇಡ. ನೆಕ್ಸ್ಟ್ ನಾವು ಒಗ್ಗರಣೆಗೆ ರೆಡಿ ಮಾಡ್ಕೋಬೇಕು. ಸೊ ಇದಕ್ಕೆ ನಾನು ಒಂದು ಸಣ್ಣ ಗಾತ್ರದ ಟೊಮ್ಯಾಟೊ, ಒಂದು ಸಣ್ಣ ಗಾತ್ರದ ಆನಿಯನ್, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಗೂ 3ರಿಂದ 4 ಜಜ್ಜಿದ ಬೆಳ್ಳುಳ್ಳಿ ತಗೊಂಡಿದ್ದೇನೆ. ಟೊಮ್ಯಾಟೊ ಮತ್ತು ಆನಿಯನ್ನ ಸಣ್ಣದಾಗಿ ಕತ್ತರಿಸಿಕೊಂಡು ಇಟ್ಟಿದ್ದೇನೆ. ನಾವು ಒಗ್ಗರಣೆ ಇಡೋಕ್ಕಿಂತ ಮೊದಲು ಈ ನೀರಲ್ಲಿ ಹಾಕಿಟ್ಟಂತಹ ಬಾಳೆ ಹೂವಿನ ಹೋಳಿ ಇದೆ ಅಲ್ವಾ, ಅದರಲ್ಲಿ ಇವಾಗ ನಾರ್ ನಾರಾಗಿ ಬಂದಿರುತ್ತೆ, ಓಕೆನಾ? ಸೊ ಅದನ್ನು ನಾವೀಗ ತೆಗಿಬೇಕು. ಅದಕ್ಕೆ ನಾನಿಲ್ಲಿ ಒಂದು ಉದ್ದದ ಕಡ್ಡಿ ತಗೊಂಡು ಈ ಥರ ತಿರುಗಿಸಿ ತಿರುಗಿಸಿ ತೆಗಿತಾ ಇದ್ದೀನಿ. ಅದು ಕಡ್ಡಿ ತಿರುಗುವಾಗ ಅದರಲ್ಲಿ ಆ ನಾರು ಸುತ್ಕೊಂಡಿರುತ್ತೆ. ಸೊ ತೆಗಿಲಿಕ್ಕೆ ಈಸಿ ಆಗಿರುತ್ತೆ. ಹೀಗೆ 3ರಿಂದ 4 ಸಲ ಹಾಕಿ ಕಡ್ಡಿ ಹಾಕಿ ತಿರುಗಿಸಿ ಆ ನಾರ್ ನಾರಾಗಿರುವಂತಹ ಹೋಳನ್ನ ತೆಗೆದು ಬಿಸಾಕ್ತಾ ಇದ್ದೇನೆ. ಈ ನಾರನ್ನ ನಾವಿವಾಗ ತೆಗಿಲಿಲ್ಲ ಅಂದ್ರೆ ನಾವು ಪಲ್ಯ ಮಾಡಿದ್ಮೇಲೆ ಅದು ನಮಗೆ ಉದ್ದೊದ್ದ ನಾರು ಸಿಗುತ್ತೆ. ಅದಕ್ಕೆ ನಾವು ಅದನ್ನ ಪಲ್ಯಕ್ಕೆ ಹಾಕೋಕ್ಕಿಂತ ಮುಂಚೆನೆ ಆ ನಾರು ಏನು ಇರುತ್ತಲ್ವ ಅದನ್ನು ತೆಗೆದು ಬಿಸಾಡಬೇಕು. ಆಮೇಲೆ ಇದು ನೀರಿಂದ ಆ ಹೋಳನ್ನು ಬಸಿದು ಸಪ್ರೇಟಾಗಿ ಒಂದು ಪ್ಲೇಟಲ್ಲಿ ಹಾಕಿ ಇಟ್ಕೊಳ್ಳಿ. ಓಕೆ, ಈಗ ಒಗ್ಗರಣೆಗೆ ಇಡೋಣ. ಸೊ ಇದಕ್ಕೆ ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ಒಂದು ಬಾಣಲೆ ಇಟ್ಟು ಅದಕ್ಕೊಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ತೆಂಗಿನ ಎಣ್ಣೆ, 1 ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕಿ ಸಾಸಿವೆ ಸಿಡಿಯುವ ತನಕನೂ ಫ್ರೈ ಮಾಡಬೇಕು. ಸಾಸಿವೆ ಸಿಡಿದ ನಂತರ ಜಜ್ಜಿಟ್ಟ ಬೆಳ್ಳುಳ್ಳಿ ಹಾಕಿ ಬೆಳ್ಳುಳ್ಳಿ ಕೆಂಪಾಗೋ ತನಕ ಹುರಿಬೇಕು. ಇವಾಗ ಬೆಳ್ಳುಳ್ಳಿ ಕೆಂಪಾಗಿದೆ. ಸೊ ಇವಾಗ ನಾವು ಕರಿಬೇವು ಹಾಗೆ ಕತ್ತರಿಸಿಟ್ಟಂತಹ ಆನಿಯನ್ ಹಾಕಬೇಕು. ಆನಿಯನ್ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಅದು ರೆಡ್ಡಿಶ್ ಆಗೋ ತನಕ ಫ್ರೈ ಮಾಡ್ಕೋಬೇಕು. ಆನಿಯನ್ ಚೆನ್ನಾಗಿ ಫ್ರೈ ಆಗಿದೆ ಇವಾಗ. ಸೊ ಇದಕ್ಕೆ ನಾವು ಕತ್ತರಿಸಿಟ್ಟಂತಹ ಟೊಮ್ಯಾಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಟೊಮ್ಯಾಟೊನು ಕೂಡ ಅದು ಕೂಡ ಸ್ವಲ್ಪ ಸ್ಮೂತ್ ಆಗೋ ತನಕ ಫ್ರೈ ಮಾಡಬೇಕಾಗತ್ತೆ. ಸೊ ಟೊಮ್ಯಾಟೊದ ಜೊತೆಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪು ಕೂಡ ಸೇರಿಸ್ತಾ ಇದ್ದೇನೆ ಇಲ್ಲಿ.
ಉಪ್ಪು ಹಾಕೋದ್ರಿಂದ ಟೊಮೆಟೊ ಸ್ವಲ್ಪ ಬೇಗ ಬೇಯುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಟೊಮೆಟೊ ಜೊತೆಗೆ ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಚೆನ್ನಾಗಿ ಬೆಂದಿದೆ ಇವಾಗ. ಸೊ ಇವಾಗ ಏನು ಮಾಡ್ತಾ ಇದ್ದೇನೆ ಅಂದರೆ, ಈ ಬಾಳೆ ಹೂವಿನ ಹೋಳು ಇದೆ ಅಲ್ವಾ, ನೀರಿನಿಂದ ಬಸಿದಿಟ್ಕೊಂಡಂತಹ, ಅದನ್ನು ಹಾಕ್ತಾ ಇದ್ದೇನೆ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾನಿಲ್ಲಿ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ. ಆವಾಗಲೇ ಟೊಮೆಟೊ ಜೊತೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಹಾಕಿ ಅದರ ಜೊತೆಗೆ ಒಂದು ಕಾಲು ಲೋಟದಷ್ಟು ನೀರನ್ನು ಹಾಕಿ ಈ ಹೋಳನ್ನು ಬೇಯಿಸ್ತಾ ಇದ್ದೇನೆ. ಮುಚ್ಚಳನ ಮುಚ್ಚಿ ಒಂದು 5 ಮಿನಿಟ್ಸ್ ಬೇಯಲಿಕ್ಕೆ ಬಿಡೋಣ. 5 ಮಿನಿಟ್ಸ್ ಆಯಿತು. ಸೊ ಸ್ವಲ್ಪ ಬೆಂದಿದೆ. ಇವಾಗ ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಬೆಲ್ಲ ಹಾಕ್ತಾ ಇದ್ದೇನೆ. ನೋಡ್ಕೊಂಡು ಹಾಕಿ, ತುಂಬ ಜಾಸ್ತಿ ಹಾಕೋದು ಬೇಡ, ಸ್ವಲ್ಪ ಹಾಕಿದರೆ ಸಾಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಮುಚ್ಚಳನ್ನು ಮುಚ್ಚಿ ಒಂದು 5 ಮಿನಿಟ್ಸ್ ಬೇಯಿಸೋಣ. ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಬಿಟ್ಟು ಒಂದು 5 ಮಿನಿಟ್ಸ್ ಆಯಿತು ಇವಾಗ. ಸೊ ನೋಡೋಣ ಹೇಗಾಗಿದೆ ಅಂತ. ನೀವು ನೋಡ್ತಾ ಇರಬಹುದು, ನೀರೆಲ್ಲ ಆವಿಯಾಗಿದೆ ಇದರಲ್ಲಿ ಆ್ಯಂಡ್ ನೀವು ಚೆನ್ನಾಗಿ ಬೆಂದಿದೆ ಕೂಡ. ಸೊ ಇವಾಗ ನಾವು ಇದಕ್ಕೆ ರುಬ್ಬಿಕೊಂಡಿಟ್ಟಿರುವಂತಹ ಮಸಾಲೆಯನ್ನು ಕೂಡ ಹಾಕಬೇಕು. ಮಸಾಲಾನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆಯೇ ಒಂದು ಅರ್ಧ ಲೋಟದಷ್ಟು ನೀರು ಕೂಡ ಹಾಕಿ ಕುದಿಲಿಕ್ಕೆ ಬಿಡಬೇಕು. ನಾವು ಮಸಾಲಾನ ಗಟ್ಟಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೇವೆ, ಸೊ ಹಾಗಾಗಿ ನೀರು ಬೇಕಾಗುತ್ತೆ. ಹಾಗೆಯೇ ಉಪ್ಪು ಕೂಡ ನೋಡಿಕೊಂಡು ಹಾಕೊಳ್ಳಿ. ಏನಾದರೂ ಸಪ್ಪೆಯಾಗಿದ್ದರೆ ಉಪ್ಪು ಕೂಡ ಸೇರಿಸಬಹುದು. ಸೊ ಒಂದು 2 ಮಿನಿಟ್ಸ್ ಮುಚ್ಚಳನ ಮುಚ್ಚಿ ಮಸಾಲಾನ ಕುದಿಲಿಕ್ಕೆ ಬಿಡೋಣ. ಓಕೆ, ಇವಾಗ ನೋಡೋಣ ಮಸಾಲ ಹೇಗಾಗಿದೆ ಅಂತ. ತುಂಬ ಚೆನ್ನಾಗಿ ಮಸಾಲ ಕುದೀತಾ ಇದೆ. ಸೊ ಇಷ್ಟು ಕುದ್ದಿದ್ರೆ ಸಾಕು, ನೀರು ಕೂಡ ಎಲ್ಲ ಆವಿಯಾಗಿದೆ. ಸೊ ಗ್ಯಾಸ್ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಸೊ ತುಂಬ ರುಚಿಯಾದಂತಹ ಹಾಗೆಯೇ ಆರೋಗ್ಯಕರವಾದಂತಹ ಬಾಳೆ ಹೂವಿನ ಪಲ್ಯ ರೆಡಿ ಆಯಿತು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆಯೇ ಶೇರ್ ಕೂಡ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye, see you again.